ಇನಾಗ್ರೇಷನ್ ಮಾಡ್ತಿದ್ದೀರಿ. ಮುಳಬಾಗ್ಲಲ್ಲಿ ಎಲ್ಲಾ ತರ ಫೆಸಿಲಿಟೀಸ್ ನಾವು ಕೊಡ್ತಿದ್ದೀರಿ. ಈಗ ಕೋಲಾರದಲ್ಲಿ ನಮ್ದು ನೂರೈವತ್ತು ಬೆಡ್ ಆಸ್ಪತ್ರೆ ಇದೆ. ಎಲ್ಲ ಸ್ಪೆಷಾಲಿಟಿ, ಸೂಪರ್ ಸ್ಪೆಷಾಲಿಟೀಸ್ ಪ್ರತಿಯೊಂದು ಇದೆ. General medicine, pediatrics, gynecology, dermatology, gastroenterology, neuro surgery, cardiology, ಎಲ್ಲಾ ತರ ಸ್ಪೆಷಾಲಿಟೀಸು ನಮ್ಮ ಕೋಲಾರಲ್ಲಿದೆ. ಈಗ ಮ- ಕಳೆದ ವರ್ಷ ಮಾಲೂರಿನಲ್ಲಿ ಶುರು ಮಾಡಿದ್ವಿ. ಅಲ್ಲೂ ಅಲ್ಲಿನ ಜನ ಚೆನ್ನಾಗಿ ಈಗ ಸರ್ವಿಸಸ್ ತಗೋತಿದ್ದಾರೆ. ಮುಳಬಾಗಿಲಿನಲ್ಲಿ ಆಸ್ಪತ್ರೆಗಳ ಫೆಸಿಲಿಟೀಸ್ ಬಹಳ ಕಮ್ಮಿ ಇದ್ದಿದ್ದ ಕಾರಣದಿಂದ ಇಲ್ಲಿ ಮಾಡ್ಬೇಕು ಅಂತ ಹೇಳಿ ಇಲ್ಲಿ ಮಾಡಿದ್ರಿ. ಆ, ಇಲ್ಲಿ ಈಗ ಇನ್ನೊಂದು ವೀಕ್ ಒಳಗಡೆ ನಮ್ಗೆ general medicine, gynecology, pediatrics, surgery and ಎಲ್ಲಾ ತರ ಸೂಪರ್ ಸ್ಪೆಷಾಲಿಟೀಸ್ ನಮ್ಮಲ್ಲಿ ಫೆಸಿಲಿಟೀಸ್ ಇದೆ. ಅಂಡ್ ಎಮರ್ಜೆನ್ಸಿ ಇದೆ. ಎನಿ ಎಮರ್ಜೆನ್ಸೀಸ್ ಬಂದಾಗ ಏನಾಗ್ತಿತ್ತು, ಕೋಲಾರದವರೆಗೂ ಪೇಷಂಟ್ ರೀಚ್ ಆಗೋಷ್ಟೊತ್ತಿಗೆ ಬಹಳ ಕ್ರಿಟಿಕಲ್ ಆಗಿ ಬರೋರು. ಈಗ ಇಲ್ಲಿ ಬಂದು ಫಸ್ಟ್ ಏಡ್ ಆಗಿ ಏನ್ ನಾವು ಮಾಡ್ಬೇಕು ಅದನ್ನ ಸ್ಟೆಬಿಲೈಸ್ ಮಾಡಿ, ಆಮೇಲೆ ಬೇಕಿದ್ರೆ I C ಯುಗೆ ನಾವು ಪೇಷಂಟ್ಗೆ ಸರ್ವಿಸಸ್ ಕೊಡ್ಬೋದು. ಟ್ವೆಂಟಿ ಫೋರ್ ಅವರ್ಸ್ ಸರ್ವಿಸ್ ನಾವೀಗ ಮಾಡ್ತಿದ್ದೀರಿ. ನಿಮ್ಮೆಲ್ಲ ಸಹಕಾರ ಬೇಕಾಗಿದೆ ಇದನ್ನ ಇದೇ ತರ ಸಕ್ಸಸ್ಫುಲ್ ಆಗಿ ಇದು ಮಾಡೋದಕ್ಕೆ. Thank you. ವಂಶೋದಯ hospital twenty four hours service ಇದೆ. ಟ್ವೆಂಟಿ ಫೋರ್ ಅವರ್ಸ್ ಸರ್ವಿಸ್ ಅಲ್ಲಿ ಜನರಲ್ ಮೆಡಿಸಿನ್ ಇದೆ. ಜನರಲ್ ಮೆಡಿಸಿನ್ ಅಂದ್ರೆ ಎಲ್ಲಾ ದೊಡ್ಡವರಿಗೆ ಎಲ್ಲಾ ತರದ್ದು ಕಾಯಿಲೆಗಳಿಗೂ ನೋಡ್ತಾರೆ. ಮಕ್ಕಳದ್ದು ಟ್ವೆಂಟಿ ಫೋರ್ ಅವರ್ಸ್ ಇರ್ತದೆ. ಆಯುಷ್ಮಾನ್ ಲೇಟ್ ಆಗುತ್ತೆ ಸರ್. ಒಂದು ಹಾಸ್ಪಿಟಲ್ ಸ್ಟಾರ್ಟ್ ಮಾಡಿ ಅದೆಲ್ಲ ಒಂದು ಸಿಕ್ಸ್ ಮಂತ್ಸ್, ಒನ್ ಇಯರ್ ಬೇಕು ಮಾಡ್ಸಕ್ಕೆ. ಪರ್ಮಿಷನ್ಸ್ ಬೇಕಾಗ್ತದೆ. ಕೋಲಾರಲ್ಲಿ ಎಲ್ಲ ಇನ್ಶೂರೆನ್ಸಸ್ ಇದೆ. ಎಲ್ಲ ಇನ್ಶೂರೆನ್ಸಸ್ ಕೋಲಾರಲ್ಲಿ ಇದಾವೆ. ಅದು ಕೆಲವೊಂದು ರೂಲ್ಸ್ ಇದೆ, ನಾವು ಅಪ್ಲೈ ಮಾಡಿದಿರಿ, ಇನ್ನ ಪರ್ಮಿಷನ್ಸ್ ಬರಬೇಕು. ಪರ್ಮಿಷನ್ಸ್ಗೆ ವೆಯ್ಟ್ ಮಾಡ್ತಾ ಇದೀವಿ. ಹಾ, ಅಪ್ಲೈ ಮಾಡಿದಿರಿ, ಗೌರ್ಮೆಂಟ್ ಕಡೆಯಿಂದ ಪರ್ಮಿಷನ್ಸ್ ಬೇಕಾಗಿದೆ. ಅದಕ್ಕೆ ನೆಟ್ವರ್ಕ್ ಹಾಸ್ಪಿಟಲ್, ಬೇರೆ ಎಲ್ಲ ನೆಟ್ವರ್ಕ್ ಇನ್ಶೂರೆನ್ಸಸ್ ಆಗಲಿ ಎಲ್ಲಾನು ನಮ್ಮಲ್ಲಿದೆ. ಆ, ಇಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಸರ್ವಿಸ್ ಈಗ ನಾವು ಪ್ರಾರಂಭ ಮಾಡ್ತೀವಿ. ಇನ್ನೊಂದು ಸಿಕ್ಸ್ ಮಂತ್ಸ್ ಅಲ್ಲಿ ಇಲ್ಲೂ ಇನ್ಶೂರೆನ್ಸಸ್ ಸ್ಟಾರ್ಟ್ ಆಗ್ತದೆ. ಬಹಳ ಅಫೋರ್ಡಬಲ್ ಪ್ರೈಸಸ್ ಅಲ್ಲಿ ಮಾಡ್ತೀರಿ. ಈಗ ಕೋಲಾರದಲ್ಲಿ ನಮ್ದು ನಾರ್ಮಲ್ ಡೆಲಿವರಿ ಬಂದು ಆ, ಒಳ್ಳೆ ಇದ್ರಲ್ಲೇನೆ ತರ್ಟಿ ತೌಸಂಡ್ ರುಪೀಸ್ ಅಲ್ಲಿ ಆಗ್ತದೆ. ಬಟ್ ಜನ ನೋಡಿದ ತಕ್ಷಣ ಇಲ್ಲ ಇದೇನೋ ಬೇ- ಇನ್ನ ಗೊತ್ತಿಲ್ಲ, ಬಂದು ನೋಡಿ ಹೋದ್ರೆ ಗೊತ್ತಾಗ್ತದೆ. ಈಗ ಬೆಂಗಳೂರಲ್ಲಿ ಏನ್ ನಾವು ಈಗ ನನ್ನೆ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನನ್ನ ಒಂದು ಮಗು ಸೆಕೆಂಡ್ ಫ್ಲೋರ್ ಇಂದ ಬಿದ್ದಿದೆ. ಸಿವಿಯರ್ ಹೆಡ್ ಇಂಜುರಿ ಆಗಿ ಬ್ರೈನ್ ಬ್ಲೀಡ್ ಎಲ್ಲ ಆಗಿದೆ, ಫ್ರಾಕ್ಚರ್ಸ್ ಆಗ್ಬಿಟ್ಟಿದೆ. ನಮ್ಮಲ್ಲಿ ನ್ಯೂರೋ ಸರ್ಜನ್ ಇದೆ. Twenty four hours neuro surgeon ಅಂದ್ರೆ ಮೆದುಳು ಸರ್ಜನ್ ನಮ್ಮಲ್ಲೇ ಇದೆ. ಅವ್ರು ಇದ್ದಿದ್ದ ಕಾರಣ ಪೇಷಂಟ್ ನಲ್ವತ್ತು ನಿಮಿಷದಲ್ಲಿ ರೀಚ್ ಆದ್ರು. ಈಗ ಮಗು ಆರಾಮಾಗಿ ಮಾತಾಡಕ್ ಶುರು ಮಾಡಿದೆ. ಇದೇ ನಾವು ಬೆಂಗಳೂರಿಗೆ ಹಾಕಿ ಪೇಷಂಟ್ ಹೋಗಿದ್ರೆ ಇಷ್ಟೊತ್ತಿಗೆ ನನ್ನ ಪ್ರಕಾರ ಒಂದು ಹತ್ತು ಲಕ್ಷ ಖರ್ಚಾಗಿರೋದು. ನಮ್ಮಲ್ಲಿ ಇನ್ನೂ ಐವತ್ತರವತ್ತು ಸಾವಿರ ಕೂಡ ಆಗಿಲ್ಲ. ಇದು ಜನಕ್ಕೆ ಗೊತ್ತಿಲ್ಲ. ಒನ್ಸ್ ಬಂದು ನೋಡಿ ಹೋದ್ರೆ ಆಮೇಲೆ ಅದೊಂದು ಈ ಎಲ್ಲ basic specialities pediatrics, general medicine, gynecology, surgery and radiology, scanning twenty four hours ನಮ್ಮಲ್ಲಿ ಸ್ಕ್ಯಾನಿಂಗ್ ಫೆಸಿಲಿಟಿ ಕೊಡ್ತೀರಿ. ಮಿಕ್ಕಿದ ಎಲ್ಲ ಸೂಪರ್ ಸ್ಪೆಷಾಲಿಸ್ಟ್ ವೀಕ್ಲಿ ಒನ್ಸ್ ನಮಗೆ ವಿಸಿಟ್ ಮಾಡ್ತಾರೆ. ಎಂ ಆರ್ ಐ ಇಲ್ಲ ಸರ್, ಎಂ ಆರ್ ಐ ಇಲ್ಲ. ಎಂ ಆರ್ ಐ, ಅಲ್ಟ್ರಾಸೌಂಡ್ ಇದೆ, ಎಕ್ಸ್ರೇ ಇದೆ.
ಮುಖ್ಯವಾಗಿ ಈ ಭಾಗದಲ್ಲಿ
ಸರ್.
ಈ ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟ ಯಾವ ರೀತಿ ಜಾಸ್ತಿ ರೋಗ?
ಹಾ. ಬಹಳ ನಾವು ಮಕ್ಕಳಲ್ಲಿ ಇನ್ಫೆಕ್ಷನ್ಸ್ ತುಂಬಾ ನೋಡ್ತೀರಿ. ನಿಮೋನಿಯಾಸ್ ಆಗ್ಬೋದು, ಈ ಡಯೇರಿಯಾ ಅಂತ ಹೇಳ್ತೀರಿ, ಬಹಳ ಅತಿಸ್ರಾವ ಬೇದಿ ಅಂತ. ಆ, ತಿರ್ಗಾ ಡೆಂಗ್ಯೂ ಜ್ವರಗಳು ತುಂಬಾ ಜಾಸ್ತಿ. ಎಸ್ಪೆಷಲಿ ನಮ್ಮ MULBAGAL ಬೆಲ್ಟ್ ಅಲ್ಲಿ ಡೆಂಗ್ಯೂ ಜ್ವರ ಮತ್ತೆ ರಿಕೆಟ್ಸಿಯಲ್ ಫೀವರ್ ಅಂತ ಹೇಳ್ತಾರೆ, ಅದನ್ನು ತುಂಬಾ ಜಾಸ್ತಿ ಇದೆ. ಅದು ಅನ್ನೋಟಿಸ್ಡ್ ಆಗಿ ತುಂಬಾ ಕ್ರಿಟಿಕಲ್ ಆಗೋವರೆಗೂ ನಮ್ಮವರೆಗೂ ಬಂದು ಅದು ರೀಚ್ ಆಗೋದಿಲ್ಲ. ಆಲ್ಮೋಸ್ಟ್ ನಾನು ಕೋಲಾರದಲ್ಲಿ ದಿನಕ್ಕೆ ಒಂದು ರಿಕೆಟ್ಸಿಯಲ್ ಫೀವರ್ ಕೋಲಾರ ಮುಳಬಾಗಿಲಿಂದ ನೋಡ್ತೀನಿ. ಇದೆ ಇದೆ. ಸಿ, ಏನಂತಂದ್ರೆ ಅಫೋರ್ಡಬಲ್ ಪೇಷಂಟ್ಸ್ ಪೇ ಮಾಡೋ ಕೆಪಾಸಿಟಿ ಅವ್ರು ಮಾಡ್ತಾರೆ. ಬಡ ಬಡವರು ಬಂದ್ರು ಅಫೋರ್ಡಬಲ್ ಇಲ್ಲ ಅಂತ ನಮ್ಗೆ ಗೊತ್ತ, we can judge ಯಾರಿಗೆ ತೊಂದರೆ ಇದೆ ಏನಂತ. ಅವ್ರಿಗೆ ಏನ್ ಹೆಲ್ಪ್ ಮಾಡ್ಬೇಕು ಅದು ನಮ್ಮ ಕಡೆಯಿಂದ ಮಾಡ್ತೀವಿ. ನಮ್ಮ ಸೌಲಭ್ಯಗಳನ್ನ ಯೂಸ್ ಮಾಡ್ಕೊಳ್ಳಿ. ಪೇಷಂಟ್ಸ್ ಕ್ರಿಟಿಕಲ್ ಆಗೋರ್ಗು ಈ ನಾನು ಈ ಭಾಗದಲ್ಲಿ ನೋಡಿರೋದೇನಂದ್ರೆ ಜಿಲ್ಲೆಯಲ್ಲೆಲ್ಲ ಬಹಳ ಕ್ರಿಟಿಕಲ್ ಆಗಿ ಇಲ್ಲಿಂದಾನೇ ಬರ್ತಾರೆ. ಏನಂದ್ರೆ ಡಿಲೇ ಮಾಡ್ತಾರೆ. ಮೆಡಿಕಲ್ ಇದಕ್ಕೆ ಅವ್ರು ರೀಚ್ ಆಗೋಷ್ಟೊತ್ತಿಗೆ ವಾರ ಆಗ್ಬಿಟ್ಟಿರ್ತದೆ. ಸೊ ಅದನ್ನ ನಾವು ಪ್ರಿವೆಂಟ್ ಮಾಡ್ಬೇಕಾಗತ್ತೆ. ಮೊದಲನೇ ದಿನ, ಎರಡನೇ ದಿನ ಬಂದಾಗ ಸುಮಾರು ಡಯಾಗ್ನೋಸಿಸ್ ಅಲ್ಲೇ ಆಗ್ಬಿಡುತ್ತೆ. ಹಾಗೆ ನಾವು ಕ್ರಿಟಿಕಲ್ ಆಗೋದನ್ನ ತಡಿಬೋದು. ನಾಳೆಯಿಂದ ಫಿಸಿಷಿಯನ್ ಮತ್ತೆ paediatrician O P D start ಆಗುತ್ತೆ. ಇನ್ನೊಂದು ಟೆನ್ ಡೇಸ್ ಅಲ್ಲಿ ಆಪರೇಷನ್ ಥಿಯೇಟರ್ ಆಗ್ಬೋದು, ಎಲ್ಲಾನು ಶುರು ಆಗುತ್ತೆ. ಸ್ಕ್ಯಾನಿಂಗ್ ಪರ್ಮಿಷನ್ಸ್ ಬೇಕು ಗವರ್ಮೆಂಟ್ ಇಂದ. P C P N T ಅಂತ ಹೇಳ್ತೀವಿ, ಅದು ಬಹಳ ಸ್ಟ್ರಿಕ್ಟ್ ಇರ್ತದೆ. ಅದು ಬರಕ್ ಒಂದು ಟೂ ಮಂತ್ಸ್ ಆಗುತ್ತೆ ಸ್ಕ್ಯಾನಿಂಗ್. ಮಿಕ್ಕಿದ ಲ್ಯಾಬ್ ಆಗಲಿ, ಎಕ್ಸ್ರೇ ಆಗಲಿ, ಬೇರೆ ಎಲ್ಲ ಟ್ವೆಂಟಿ ಫೋರ್ ಅವರ್ಸ್ ಸರ್ವಿಸ್ ಈಗ ಸ್ಟಾರ್ಟ್ ಆಗ್ತದೆ. ನಾನು ಟೆನ್ ಡೇಸ್ ಅಲ್ಲಿ will start. ಮೂವತ್ತು ಬೆಡ್ ಇದೆ, ಮೂವತ್ತು ಬೆಡ್ ಇದೆ. ಕಂಪ್ಲೀಟ್ ಫೆಸಿಲಿಟಿ ಇರುವಂತ ಓ ಟಿ ಇದೆ, ವೆಂಟಿಲೇಟರ್ ಇದೆ, ಇವನ್ ಅನಸ್ತೀಶಿಯಾ ಸ್ಟೇಷನ್ಸ್ ಇದಾವೆ. ಎಲ್ಲ ತರ ಅತ್ಯಾಧುನಿಕ ಏನೇನು ಮೆಷಿನ್ಸ್ ನೀವು ನೋಡ್ಬೋದು ಅಲ್ಲಿ, ಎಲ್ಲ ಮೆಷಿನ್ಸ್ ನಾವಿಲ್ಲಿ ಮ- ಕೊಟ್ಟಿದ್ದೀವಿ ಇಲ್ಲಿ.